ನನಗೆ ಈ ನಮ್ಮದು ಬಾಸ್ದು ವಿಂಟೇಜ್ ಮೂವೀಸ್ ಅಂದರೆ ಸಖತ್ ಇಷ್ಟ. ದತ್ತ, ಅನಾಥರು, ಅಯ್ಯ, ಅರ್ಜುನ, ಈ ಕಲಾಸಿಪಾಳ್ಯ, ಈ ಕಾಮಿಡಿಯಾಗೆಲ್ಲ ಮಾಡ್ತಾಯಿದ್ರಲ್ಲ, ನನಗೆ ಸಖತ್ ಇಷ್ಟ ನನಗೆ. ಸೊ ಇವನ್ನ ಈ ದತ್ತ ಮೂವಿನಂತೂ ಒಂದು ಎಷ್ಟು ಸರಿ ನೋಡ್ಬಿಟ್ಟಿದ್ದೀನಿ.
ಗಗನ ಅವರು ವೇದಿಕೆ ಮೇಲೂ ಕೂಡ ತುಂಬಾ ಸತಿ ಹೇಳಿದ್ದಾರೆ, ನನಗೆ DBoss ಅವರು ಅಂದ್ರೆ ಇಷ್ಟ, DBoss ಅವರ ಹಳೆಯ ಮೂವೀಸ್ ಗಳಂತ ನಾನು ತುಂಬಾ ಸತಿ ನೋಡ್ಬಿಟ್ಟಿದ್ದೀನಿ. ಚಿಕ್ಕ ವಯಸ್ಸಿಂದ ಕೂಡ ನಾನು DBoss ಅವರ ಸಾಂಗ್ಸ್ ಆಗಿರ್ಬೋದು, ಮೂವೀಸ್ ಗಳನ್ನ ನೋಡ್ಕೊಂಡ್ ಬಂದಿದ್ದೀನಿ. ಅವರ ಒಂದು ಸ್ಟೈಲ್ ಆಗಿರ್ಬೋದು, ಅವ್ರು ಮಾಡುವಂತ ಕತೆಗಳು, ಅವರ ಕದರ್ ಅಂದ್ರೆ ತುಂಬಾನೇ ಇಷ್ಟ. ಮತ್ತೆ ಅವ್ರಿಗೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಜಾಸ್ತಿ ಇದೆ, ಅದನ್ನೆಲ್ಲ ನೋಡಿ ನನಗೆ ಇನ್ನಷ್ಟು ಇಷ್ಟ ಆಗೋಕೆ ಶುರುವಾಯ್ತು. DBoss ಅವ್ರು ಯಾವತ್ತಿಗೂ ಕೂಡ ನನ್ನ ಮನಸ್ಸಿನಲ್ಲಿ ಇರ್ತಾರೆ. DBoss ಅವರ ಒಂದು ಹೆಸರಿಗೆ ದೊಡ್ಡ ಶಕ್ತಿ ಇದೆ ಅಂತೆಲ್ಲ ಗಗನ ಅವರು ಕೂಡ ಮಾತನಾಡಿಸ್ತಾರೆ. ಹೌದು, ಮಹಾನಟಿ ಸ್ಟೇಜ್ ಮೇಲೂ ಕೂಡ ತಿಳಿಸಿದ್ರು. ಮತ್ತೆ ಈಗ ಭರ್ಜರಿ ಬ್ಯಾಚುಲರ್ಸ್ ಆಗಿರ್ಬೋದು, ಡಿ ಕೆ ಡಿ, ಸೊ ಎಲ್ಲಾ ಒಂದು ವೇದಿಕೆಯ ಮೇಲೂ ಕೂಡ DBoss ಅವರ ಹೆಸರನ್ನ ತಗೊಂಡು ನನಗೆ DBoss ಅಂದ್ರೆ ಇಷ್ಟ ಅಂತ ಕೂಡ ಹೇಳ್ತಾರೆ. ಸೊ ನೋಡ್ತಾ ಇರ್ಬೋದು, ಅಭಿಮಾನಿಯಾಗಿ ಎಷ್ಟು ಆರಾಧಿಸ್ತಾರೆ DBoss ಅವರನ್ನ ಗಗನ ಅವರು. ಗಗನ ದೊಡ್ಡ ನಟಿಯಾಗಿಯೂ ಕೂಡ ಬೆಳೆಯುತ್ತಿದ್ದಾರೆ. ಜೊತೆಗೆ DBoss ಅವರ ಒಂದು ಹೆಸರು ಆಗಿರ್ಬೋದು, ಅವರ ಒಂದು ದೊಡ್ಡ ಅಭಿಮಾನಿ ನಾನು ಅಂತ ಎಲ್ಲ ಕಡೆ ಹೇಳ್ತಾ ಇದ್ದಾರೆ. ಅದೊಂದು ಖುಷಿಯ ವಿಚಾರ. DBoss ಅವ್ರಿಗೂ ಕೂಡ ಇದನ್ನೆಲ್ಲ ನೋಡಿದ್ರೆ ಒಂದು ಕ್ಷಣ ಖುಷಿ ಆಗ್ಬೋದು, ನನ್ನ ಫ್ಯಾನ್ ಈಗ ನಟಿ ಆಗ್ತಾ ಇದ್ದಾರಲ್ಲ ಅಂತ. ನಿಮ್ಗೆ ಅನ್ಸುತ್ತೆ? ನಿಮ್ಗೂ ಕೂಡ ಗಗನ ಇಷ್ಟ ಅನ್ಸೋದಕ್ಕೆ ಒಳ್ಳೆ ಪರ್ಫಾರ್ಮೆನ್ಸ್ ಗಳನ್ನ ನೀಡ್ತಿರುವಂತ ಗಗನ DBoss ಅವರನ್ನ ತುಂಬಾನೇ ಇಷ್ಟ ಪಡ್ತಾರೆ.